ಇದು ಕಲಿಸ್ತೀವಿ.
ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಆಹಾರ ಮತ್ತು ಆರೋಗ್ಯದ ಕ್ರಮಗಳು ಡಾಕ್ಟರ್ ವಿನುತಾ ಅವರ ಅನುಭವದ ನುಡಿಗಳು.
ಸೊ ಇದೇನಿದೆಯಲ್ಲ, ಇದು ಲೌಕಿಕ ಆಚರಣೆ. ಅದೇ ಆಧ್ಯಾತ್ಮಿ ಆಗಿದ್ರೆ ಹೆಂಗಿರ್ತಾನೆ ಅಂದ್ರೆ, ಒಂದು ಕ್ಷಣ ಅವ್ನು ನಿಂತು ಯೋಚನೆ ಮಾಡ್ತಾನೆ. ಅಲ್ಲಿರುವ ಶಿವ ಇಲ್ಲಿರೋ ದೇಹಕ್ಕೆ ಹೇಳಿದಾನೆ, ನನ್ನ ಒಳಗಿರೋ ಶಿವ ಅಲ್ಲಿ ಒಳಗಿರೋ ಶಿವ ನನ್ನ ನೋಡಿದಿದ್ರೆ ನನಗೆ ಅಹಂಕಾರ ಬರ್ತಾ ಇರಲಿಲ್ಲ. ನಾನು ಅಹಂಕಾರದಿಂದ ಆ ವಿಷಯಗಳನ್ನು ಸ್ವೀಕರಿಸಿದ್ರೆ ಆಧ್ಯಾತ್ಮ ಸತ್ತೋಯ್ತು, ಅಲ್ಲಿ ಆಧ್ಯಾತ್ಮ ಇಲ್ಲ. ಅವರು ಅಂದಿರೋ ಮಾತಿನಲ್ಲಿ ಸತ್ಯ ಸತ್ಯತೆಗಳನ್ನು ಯೋಚನೆ ಮಾಡಿ ನಿಜವಾಗ್ಲೂ ಏನಾದರೂ ಸತ್ಯ ಇದೆಯಾ, ಇದ್ರೂ ಕೂಡ ಅದರಲ್ಲಿ ನಾನು ಏನು ಉತ್ತಮಗೊಳಿಸ್ಕೋಬೇಕು ಅಂತ ಯೋಚನೆ ಮಾಡೋದೇನಿದೆಯಲ್ಲ, ಅಹಂಕಾರಕ್ಕೆ ಒಳಗಾಗದೆ ಯೋಚನೆ ಮಾಡೋದೇನಿದೆಯಲ್ಲ, ಆ ಶಿವನ ಸ್ವರೂಪದಲ್ಲಿ ನಿಲ್ಲೋದೇನಿದೆಯಲ್ಲ, ಅದೇ ಆಧ್ಯಾತ್ಮ. ಈ ಆಧ್ಯಾತ್ಮದ ಬೆಳವಣಿಗೆ ಅನ್ನೋದು ಸುಲಭನಾ? ಅತೀ ಕಷ್ಟ ರೀ. ನಾವು ಏನನ್ನಾದ್ರೂ ಸಾಧನೆ ಮಾಡ್ಬೋದು ಜಗತ್ತಲ್ಲಿ, ಚಂದ್ರಲೋಕಕ್ಕೆ ಹೋಗ್ಬೋದು, ಎಷ್ಟೋ ಕೋಟಿಗಳು ಸಂಪಾದನೆ ಮಾಡ್ಬೋದು, ಬಟ್ ಆಧ್ಯಾತ್ಮದ ಸಾಧನೆ ಏನಿದೆಯಲ್ಲ ಜಗತ್ತಿನ ಅತೀ ಕಷ್ಟವಾದದ್ದು. ಏನನ್ನೋದಿ ಏನ ಕೇಳಿ ಏನ ಮಾಡಿದೆಯೋ ನಿಮ್ಮವರೊಲಿಯದನ್ನಕ್ಕ ಎಲ್ಲ ವೇಸ್ಟ್ ಅಂತ ಹೇಳಿದಾರೆ ಅಪ್ಪ ಬಸವಣ್ಣನವರು. ಏನನ್ನಾದ್ರೂ ಕಲಿಬೋದು. ಆಗ್ಲೇ ಒಬ್ರು ಶರಣರು ಹೇಳಿದ್ರು, ತನ್ನ ತಾನು ಅರಿಬೇಕು ಫಸ್ಟು ಅಂತ. ತನ್ನ ತಾನು ಅರಿಯೋದಂದ್ರೆ ಏನು? ನಾನು ಶಿವನ ಸ್ವರೂಪ ಅನ್ನೋ ಅರಿಯೋದು, ಅದೇ ಆಧ್ಯಾತ್ಮ. ಇಂತಹ ಆಧ್ಯಾತ್ಮದ ಬೆಳವಣಿಗೆಯಲ್ಲಿ ಆಹಾರ ಇಲ್ಲದೆ ಬದುಕೋಕ್ಕಾಗೋದಿಲ್ವಾ? ಇವಾಗ ನಾವು ಪೇಷಂಟ್ಸ್ನ ನೋಡ್ತೀವಿ, ಕೋಮಾ ಪೇಷಂಟ್ ಇರ್ತಾನೆ, ಹದಿನೈದು ಇಪ್ಪತ್ತು ದಿವಸ ಆದ್ರೂ ಕೋಮಾದಾಗೆ ಇರ್ತಾನೆ, ಕೈ ಕಾಲು ಅಳ್ಳಾಡಲ್ಲ, ಕಣ್ಣು ಮಿಟುಕ್ಸಲ್ಲ. ಅವನಿಗೇನು ಊಟ ಕೊಡದೇ ಇದ್ರೆ, ಬಾಟ್ಲ್ ಹಚ್ಚದೇ ಇದ್ರೆ ಬದುಕ್ತಾನ ಅವನು? ಹೋಗ್ಬಿಡ್ತಾನೆ. ಆ ಥರದ ಕೋಮಾ ಪೇಷಂಟ್ಸಿಗೆ ಕೊಡಕ್ಕಂತಾನೆ ಟಿ ಪಿ ಎನ್ ಅಂತ ಇರುತ್ತೆ, ಟೋಟಲ್ ಪ್ಯಾರೆಂಟಲ್ ನ್ಯೂಟ್ರಿಷನ್ ಅಂತ. ಅದನ್ನ ನಾವು ಸೂಜಿ ಮೂಲಕ ಕೊಡ್ತಾನೆ ಇರ್ತೀವಿ. ಯಾಕೆ? ಅವನೇನು ಕೆಲಸ ಮಾಡಲ್ಲ, ಆಹಾರ ಕೊಡದೇ ಇದ್ರೆ ನಡೆಯುತ್ತಲ್ವಾ? ನಾವು ಕೆಲಸ ಮಾಡದೇ ಇದ್ರು, ನಾವು ನಡೆದಾಡದೇ ಇದ್ರು ನಮ್ಮ ಒಳಗಡೆ ಸೆಲ್ಸ್ ಅಂತ ಇರುತ್ತೆ, ಜೀವಕೋಶಗಳು ಅಂತ. ಆ ಜೀವಕೋಶಗಳು ಸದಾ ಕೆಲಸ ಮಾಡ್ತಿರುತ್ತೆ, ಒಂದು ಕ್ಷಣವೂ ನಿಲ್ಲದೆ ಕೆಲಸ ಮಾಡ್ತಾನೇ ಇರ್ತವೆ. ಆ ಜೀವಕೋಶಗಳು ಯಾವತ್ತು ಕೆಲಸ ಮಾಡೋದು ನಿಲ್ತವೋ ಅದು ಸಾವು. ಆ ಜೀವಕೋಶಗಳು ಕೆಲಸ ಮಾಡೋದಕ್ಕೆ ಗ್ಲುಕೋಸ್ ಅನ್ನೋ ಅಂಶಗಳು ಬೇಕು. ಆ ಗ್ಲುಕೋಸ್ ಅನ್ನೋ ಅಂಶಕ್ಕಾಗಿಯೇ ನಾವು ಆಹಾರವನ್ನು ಸ್ವೀಕರಣೆ ಮಾಡಲೇಬೇಕು. ಕೆಲವು ದಿನಗಳ ಮಟ್ಟಿಗೆ ನಾವು ಆಹಾರ ಸ್ವೀಕರಿಸ್ತಿದ್ರೆ ನಡೆಯುತ್ತೆ. ಅಂದ್ರೆ ದೇವರು ಹೆಂಗ್ ಸೃಷ್ಟಿ ಮಾಡಿದ ನಮ್ಮ ದೇಹ ಅಂದ್ರೆ, ನಮ್ಮ ಲಿವರ್, ಮಾಂಸಖಂಡ ಇಲ್ಲೆಲ್ಲ ಗ್ಲುಕೋಸ್ನ ಸ್ಟೋರ್ ಮಾಡಿ ಇಟ್ಕೊಳಕ್ ವ್ಯವಸ್ಥೆ ಮಾಡಿದ್ದಾನೆ. ಕೆಲವು ದಿನಗಳು, ವರ್ಷ, ತಿಂಗಳುಗಳು ನಾವು ಉಪವಾಸ ಇದ್ರೆ ನಮ್ಮ ಮಾಂಸಖಂಡದಲ್ಲಿರುವಂತಹ ಲಿವರ್ ಲಿವರಲ್ಲಿರುವಂತಹ ಗ್ಲುಕೋಸನ್ನ ಬಳಸಿ ಆ ಜೀವಕೋಶಗಳು ಬದುಕ್ಬಿಡ್ತವೆ.
ಸೊ ಆದ ಕಾರಣ ನಮಗೆ ಆಹಾರ ಬೇಕೇ ಬೇಕು. ನಾವು ವೈ ಇದು ವೈಜ್ಞಾನಿಕವಾಗಿ ನಾವು ಬದುಕೋದಿಕ್ಕೆ ಆಹಾರ ಬೇಕಾಗಿರೋದು. ವೈಜ್ಞಾನಿಕವಾಗಿ ನಮ್ಮ ಡಾಕ್ಟರ್ ಭಾಷೆಯಲ್ಲೇ ನಾವು ಆಹಾರದ ಬಗ್ಗೆ ಮಾತಾಡೋದಾದ್ರೆ ಒಂದು ಉತ್ತಮವಾದ ಆರೋಗ್ಯ ಪದ್ಧತಿ ಅಂದ್ರೆ ಬ್ಯಾಲೆನ್ಸ್ಡ್ ಡಯಟ್ ಅಂತ ಕೇಳ್ತೀವಲ್ಲ, ಅಂದ್ರೆ ಒಬ್ಬ ಮನುಷ್ಯ ಇದನ್ನ ತಿಂದ್ರೆ ಉತ್ತಮ ಆರೋಗ್ಯವನ್ನು ಹೊಂದಬಹುದು ಅಂತ ಏನ್ ಹೇಳ್ತೀವಲ್ಲ, ಅದರಲ್ಲಿ ಕೆಲವು ಪದಾರ್ಥಗಳಿರುತ್ತೆ. ನಲವತ್ತರಿಂದ ಅರವತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಅಕ್ಕಿ, ಜೋಳ, ಗೋಧಿ ಈ ಥರದ್ದು. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಫ್ಯಾಟ್. ಫ್ಯಾಟ್ ಅಂದ್ರೆ ಏನು? ತುಪ್ಪ, ಎಣ್ಣೆ, ಕಾಳುಗಳಲ್ಲಿರುವ ಎಣ್ಣೆ ಅಂಶ ಇದೆಲ್ಲ. ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್. ಪ್ರೋಟೀನ್ ಎದರಲ್ಲಿರುತ್ತೆ? ಪ್ರೋಟೀನ್ ಬಂದ್ಬಿಟ್ಟು ನಮಗೆ ಕಾಳುಗಳಲ್ಲಿ, ಸೋಯಾಬೀನಲ್ಲಿ ಈ ಥರದ ಅಂಶದಲ್ಲಿರುತ್ತೆ. ಇದು ಬಿಟ್ಟು ಲವಣಾಂಶಗಳು, ಐರನ್ ಕಡಿಮೆ ಐತಿ, ರಕ್ತ ಕಡಿಮೆ ಐತಿ ಅಂತೆಲ್ಲ ಹೇಳ್ತಾರಲ್ಲ, ಇವೆಲ್ಲ ಲವಣಾಂಶಗಳು. ಈ ಲವಣಾಂಶಗಳು ಎಲ್ಲ ಪದಾರ್ಥದಲ್ಲೂ ಇರುತ್ತೆ. ಅತಿ ಹೆಚ್ಚಾಗಿರೋದು ಸೊಪ್ಪು, ತರಕಾರಿ, ಹಣ್ಣು, ಹಂಪಲು, ಡ್ರೈ ಫ್ರೂಟ್ಸ್ ಇದರಲ್ಲಿ. ಸೊ ಈ ರೀತಿ ನಾವು ಇಷ್ಟಿಷ್ಟು ಪರ್ಸೆಂಟೇಜಲ್ಲಿ ಒಂದು ಊಟವನ್ನು ಸ್ವೀಕರಿಸಿದ್ರೆ ಅದು ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳ್ತೀವಿ, ಉತ್ತಮವಾದ ಆಹಾರ ಪದ್ಧತಿ ಅಂತ ಹೇಳ್ತೀವಿ. ಸೊ ಈ ರೀತಿ ಉತ್ತಮವಾದ ಆಹಾರ ಪದ್ಧತಿಯನ್ನ ತಗೊಂಡ್ರೆ ನಮ್ಮ ದೇಹಕ್ಕೆ ರೋಗ ಬರೋದಿಲ್ವೇ? ಈ ತರದ ಆಹಾರ ಪದ್ಧತಿಯನ್ನ ಪಾಲಿಸಿದ್ರೆ ಆಧ್ಯಾತ್ಮಿಕ ಬೆಳವಣಿಗೆ ಆಗುತ್ತದೆಯೇ? ಅಕ್ಕ ಮಹಾದೇವಿಯವರು ಒಂದು ಸುಂದರವಾದ ವಚನ ಹೇಳ್ತಾರೆ, ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ. ಎಷ್ಟು ಕಿರಿದು ಮಾಡ್ಬೇಕು, ಎಷ್ಟು ಕಡಿಮೆ ಮಾಡ್ಬೇಕು ಆಹಾರ ಅಂದ್ರೆ, ಜಪ ತಪ ಧ್ಯಾನ ಪೂಜೆಗೆ ಸೂಕ್ಷ್ಮತನು ಅಂದ್ರೆ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಎಷ್ಟು ಸು ತನು ಇರುತ್ತೋ ಅಷ್ಟು ಸಾಕು. ಕಾಯಕವನ್ನ ಮಾಡಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಧ್ಯಾನ ಮಾಡೋದಕ್ಕೆ ತನು ಎಷ್ಟು ಬೇಕೋ ಅಷ್ಟು ಆಹಾರ ತಗೊಳ್ಳಿ ಸಾಕು. ಅತಿಯಾದ ತನು ಪೋಷಣೆ ಬೇಡ, ದೇಹದ ಬಗ್ಗೆ ಅತಿ ಯೋಚನೆ ಬೇಡ. ಇವಾಗ ಅದ್ ತಿನ್ಬೇಕು, ಇದ್ ತಿನ್ಬೇಕು, ನಾಲಿಗೆ ರುಚಿ ಅತಿಯಾಗದ್ದು ಬೇಡ. ಆ ಥರ ಅತಿ ನಾಲಿಗೆ ರುಚಿಯನ್ನ ಎಣಿಸಿದ್ರೆ, ದೇಹದ ಪೋಷಣೆಯನ್ನ ಅತಿಯಾಗಿ ಮಾಡಿದ್ರೆ ಎಲ್ಲ ತರಹದ ವಿಕಾರಗಳು ಸೇರ್ಕೊಂಡ್ಬಿಡುತ್ತೆ. ಕಾಯ ವಿಕಾರ, ಮನವಿಕಾರ, ಇಂದ್ರಿಯ ವಿಕಾರ, ಈ ತರ ವಿಕಾರಗಳಿದ್ರೆ ಆಧ್ಯಾತ್ಮ ದೂರದ ಬೆಟ್ಟ, ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ ಅಕ್ಕ. ಆಹಾರವನ್ನ ಎಷ್ಟು ಬೇಕೋ ಹಿತಮಿತವಾಗಿ ತಿನ್ಬೇಕು, ಅತಿ ಆಗ್ಬಾರ್ದು ಅಂತ ಹೇಳ್ತಾರೆ. ಚನ್ನ ಮಲ್ಲಿಕಾರ್ಜುನನ್ನ ಒಲಿಸಕ್ಕೆ ಬಂದಿರೋ ದೇಹ ಇದು. ಈ ದೇಹನ ಹೊಲಸು ಮಾಡಿ ಹೊಲಸು ಗೆಡಿಸಿ ನಾನಾ ರೋಗಗಳನ್ನ ಬರ್ಸ್ಕೊಂಡು ಹೋಗ್ಬೇಡಯ್ಯ, ಇದನ್ನ ಬಳಸ್ಕೊ, ಇದನ್ನ ಚನ್ನ ಮಲ್ಲಿಕಾರ್ಜುನನ ಒಲಿಸಕ್ ಬಳಸ್ಕೊ ಅಂತ ಹೇಳ್ತಾರೆ ಅಕ್ಕನವ್ರು. ಇವಾಗ ಯಾರಾದ್ರೂ ನಂಗೆ ಏನಾದ್ರು ಅಂದ್ರು ಅಂದ್ರೆ ನಾನು ಏನ್ ಅನ್ಕೊಂತೀನಿ, ನನಗೆ ಅಂದ್ಬಿಟ್ರು, ನನಗಂದ್ಬಿಟ್ರು ಅಹಂಕಾರದಿಂದ ಯೋಚನೆ ಮಾಡೋದು. ಅಂದಾಗ ನಾನಾಗ್ಲೇ ಹೇಳಿದ್ದಲ್ಲ, ಆಧ್ಯಾತ್ಮಿಕವಾಗಿ ಯೋಚನೆ ಮಾಡೋದಾದ್ರೆ ಯಾಕೆ ಅಂದಿದ್ದಾರೆ ಅಂತ ಯೋಚನೆ ಮಾಡೋದು, ಅಥವಾ ಅಲ್ಲಿರುವ ಶಿವನನ್ನ ಕಾಣೋದು, ಎದುರಲ್ಲಿರುವ ವ್ಯಕ್ತಿಯಲ್ಲಿ ಆ ಪರಾತ್ಪರ ವಸ್ತುವನ್ನು ಕಂಡು ನನ್ನ ನಿಜ ಸ್ವರೂಪ ಕೂಡ ಪರಾತ್ಪರ ವಸ್ತುವನ್ನ ಅರಿವು ಮೂಡುತ್ತಲ್ಲ, ಆಗ ಯಾವ ಚಿಂತೆನೂ ಇರೋದಿಲ್ಲ. ಇದು ಹೇಳೋದು ಬಹಳ ಸುಲಭ ರೀ, ಬರ್ಕೊಂಡು ಹೇಳ್ಕೊಡೋದು ಬಹಳ ಸುಲಭ, ಪ್ರಾಕ್ಟೀಸ್ ಮಾಡೋದೇನಿಲ್ಲ ಅತೀ ಕಷ್ಟವಾದಂಥದ್ದು. ನಾನು ಶಿವನ ಸ್ವರೂಪ ಅನ್ನೋ ಅರಿವು ಏನಿದೆಯಲ್ಲ ಅದು ನೆಲೆ ನಿಂತು ಪ್ರತಿ ಘಟನೆಯಲ್ಲೂ ಪ್ರತಿ ಕ್ಷಣದಲ್ಲೂ ಅದನ್ನ ನಾನು ನೆನಪು ಮಾಡ್ಕೊತಾ ಇದ್ದು, ಪ್ರತಿ ಘಟನೆಯಲ್ಲೂ ಯಾರಾದ್ರೂ ಏನು ಆದ್ರೂ ಅಂದಾಗ್ಲೂ ಕೂಡ ನಾನು ಅದೇ ರೀತಿ ಯೋಚನೆ ಮಾಡೋದೇನಿದೆಯಲ್ಲ ಅದೇ ಮಾನಸಿಕ ಆರೋಗ್ಯ, ಅದೇ ಆಧ್ಯಾತ್ಮ. ಆಧ್ಯಾತ್ಮ ಅಂದ ಮಾತ್ರಕ್ಕೆ ಮೆಡಿಟೇಷನ್ ಮಾಡೋದು, ಹಿಮಾಲಯಕ್ಕೆ ಹೋಗೋದು, ಪ್ರಯಾಗ್ರಾಜ್ ಹೋಗಿ ಕುಂಭಮೇಳ ಮಾಡೋದು ಅಲ್ಲ. ಆಧ್ಯಾತ್ಮ ಅಂದ್ರೆ ನೀನು ನಿಂತ ಜಾಗದಲ್ಲಿ ನೀನು ಯಾರು ಅಂತ ಅರಿಯೋದು. ನಾನು ಶಿವನ ಸ್ವರೂಪ ಅನ್ನೋ ಅರಿವು ಪ್ರತಿ ಕ್ಷಣ ನಮಗೆ ನೆನಪಾಗ್ತಾ ಇತ್ತು ಅಂದ್ರೆ ಅದೇ ಆಧ್ಯಾತ್ಮ.